ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ pradeep ಈಶ್ವರಣ್ಣವರು ಯುವಕರಿಗೆ ಒಳ್ಳೆ ಆದ್ಯತೆ ಕೊಡಬೇಕು, ಅವರನ್ನು ಫ್ರಂಟ್ಲೈನ್ ಪಾಲಿಟಿಕ್ಸ್ ತಂದು ಬೆಳೆಸಿ ಅವ್ರನ್ನ ಉನ್ನತ ಸ್ಥಾನಮಾನಗಳಿಗೆ ಬೆಳೆಸಬೇಕು ಅನ್ನೋದನ್ನು ನಮ್ಮ ಶಾಸಕರ ಕನಸನ್ನು ನಾವು ಅಂದ್ಕೊಂಡಿದ್ವಿ, ಈಡೇರಿಸ್ತಾರೆ ಅಂತೇಳಿ. ಯುವಕರಿಗೆ ಯಾರನ್ನ ಒಬ್ರಿಗೆ ಆದ್ಯತೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಕನಸು ನನಸಾಗಿದೆ ಇವತ್ತಿನ ದಿನ. 25-30 ವರ್ಷಗಳ ಕಾಲ ಕೆಲಸ ಪಕ್ಷಕ್ಕೆ ದುಡ್ದಿದ್ರು ಕೂಡ ಸಿಗೋವಂಥ ಪೋಸ್ಟು ಕಷ್ಟ ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ. ಅಂಥದ್ದನ್ನು ಒಬ್ಬ ಯುವಕನಿಗೆ, ರಾಮಚಂದ್ರ ರೆಡ್ಡಿ ಅವರ ಮೊಮ್ಮಗ ಆಗಿ, ಗಿಡ್ನಳ್ಳಿ ರಾಮಚಂದ್ರ ರೆಡ್ಡಿ ಮೊಮ್ಮಗ, ದಾಸರ ಮೊಮ್ಮಗ ಹಾಗೂ ವಿಷ್ಣುಪ್ರಿಯ ಕಾಲೇಜ್ ಓನರ್ ಆಗಿರ್ತಕ್ಕಂಥ ರಾಮಚಂದ್ರ ರೆಡ್ಡಿ ಅವರ ಮಗನಿಗೆ ಇವತ್ತು ಇವರು ಪಕ್ಷದ ಹಿನ್ನೆಲೆ ತುಂಬ ಇದೆ ಇವ್ರದ್ದು ಕೂಡ. ರಾಮಚಂದ್ರ ರೆಡ್ಡಿ ಅವರು ಅಂತ ಹೇಳಿದ್ರೆ ಇಡೀ ತಾಲೂಕಿನಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಹೆಸರಾಗಿರ್ತಕ್ಕಂಥ ಒಬ್ಬರು ದಾಸರ ಮೊಮ್ಮಗನಿಗೆ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ನನಗೆ ಖುಷಿ ಆಗ್ತಾಯಿದೆ. ಇದೇ ರೀತಿಯಲ್ಲಿ ಒಬ್ಬ ಯುವಕನಿಗೆ ಕೊಟ್ಟಿರೋದು ಬಹಳ ಖುಷಿ. ಹಾಗೆ ನಮ್ಮ ಹಿರಿಯ ಮುಖಂಡರು ಯಾರ್ಯಾರಿದ್ದಾರೆ ನಮ್ಮ ಕ್ಷೇತ್ರಾದ್ಯಂತ, ಅವರೆಲ್ಲರನ್ನೂ ಕೂಡ ಅವನು ಒಗ್ಗೂಡಿಸ್ಕೊಂಡು ಜಾತಿ ಭೇದ ಮತ ಎಲ್ಲ ಬಿಟ್ಟು ಅವ್ರನ್ನ ರಕ್ಷಿತ್ ಅನ್ನೋ ಹುಡುಗ ಒಳ್ಳೆ ಕೆಲಸ ಮಾಡ್ತಾನೆ ಅಂತ ನಂಬಿಕೆ ನಮಗಿದೆ. ಎಲ್ಲರೂ ಕೂಡ, ಎಲ್ಲ ಯುವಕರು ಮತ್ತು ಹಿರಿಯರು, ಮುಖಂಡರು ಎಲ್ಲರನ್ನೂ ವಿಶ್ವಾಸ ತಗೊಂಡು ಆ ಹುಡುಗ ಕೆಲಸ ಮಾಡಿ ಕೊಟ್ಟಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿರ್ತಕ್ಕಂಥ ಕಾರ್ಯನಿರ್ವಹಿಸೋದಕ್ಕೆ ಯಾವ ರೀತಿ ಅವನು ಬಲ ತುಂಬಬೇಕು, ಶಕ್ತಿ ತುಂಬಬೇಕು, ಆ ಕೆಲಸ ಮಾಡ್ತಾನೆ ನಂಬಿಕೆ ನಮಗೂ ಇದೆ. ಹಾಗೆ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎಲ್ಲರಿಗೂ ಇದೆ. ಹಾಗಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಂಬಿ ಕೊಟ್ಟಿದ್ದಾರೆ. ಆ ನಂಬಿಕೆಯನ್ನು ಉಳಿಸ್ಕೋತಾನೆ ಅನ್ನೋ ನಂಬಿಕೆ, ವಿಶ್ವಾಸ ನಮಗೂ ಇದೆ. ಹಾಗಾಗಿ ನನ್ನ ಶಾಸಕರಿಗೆ ಹಾಗೂ DCM ಆಗಿರ್ತಕ್ಕಂಥ DK Shivakumar ಸಾಹೇಬರಿಗೆ, KPCC ಅಧ್ಯಕ್ಷ ಆಗಿರ್ತಕ್ಕಂಥ DK Shivakumar ಸಾಹೇಬರಿಗೆ, ಮತ್ತು CM ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಹಾಗೂ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸಾಹೇಬರಿಗೆ ಎಲ್ಲರಿಗೂ ಕೂಡ ವಂದಿಸ್ತಾ, ಹುಡುಗ ಒಳ್ಳೆ ಹುಡುಗ, ಕೆಲಸ ಮಾಡ್ತಾನೆ ನಂಬಿಕೆ ನಮಗಿದೆ. ಹಾಗೆ ಇವ್ರಿಗೂ ಕೂಡ ಹಿನ್ನೆಲೆ ತುಂಬ ಇದೆ. ಯುವ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದಾನೆ. ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋದನ್ನು ಎರಡು ಬ್ಲಾಕ್ ಅವರು ಕುತ್ಕೊಂಡು, ಶಾಸಕರು ಕುತ್ಕೊಂಡು ಸಂಘಟನೆ ಮಾಡ್ತಾರೆ ಅನ್ನೋ ನಂಬಿಕೆ ಇರೋದ್ರಿಂದ ನಾನು ಇಷ್ಟು ಹೇಳೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಮುಖಂಡರಿಗೆ ವಂದಿಸ್ತೀನಿ.